ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರು ನಗರದ ರೈಲ್ವೆ ನಿಲ್ದಾಣದಲ್ಲಿ ತುಮಕೂರು ಯಶವಂತಪುರ ಹೊಸ ಮೆಮು ರೈಲು ಲೋಕಾರ್ಪಣೆ ಸಮಾರಂಭವನ್ನು ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಉದ್ಘಾಟಿಸಿದರು. ಲೋಕಾರ್ಪಣೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಸಚಿವರು, ನಾನಿನ್ನು ಇಲಾಖೆಯ ಬಗ್ಗೆ ಬಹಳ ತಿಳಿದುಕೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖನಾಗಿದ್ದೇನೆ. ನನ್ನ ಅವಧಿಯಲ್ಲಿ ರಾಜ್ಯದಲ್ಲಿ ಬಾಕಿ ಉಳಿದಿರುವ, ನೆನೆಗುದಿಗೆ ಬಿದ್ದಿರುವ ರೈಲ್ವೆ ಯೋಜನೆಗಳನ್ನು ಸಂಪೂರ್ಣಗೊಳಿಸುವ ಮೂಲಕ ರೈಲ್ವೆ ಕ್ರಾಂತಿ ಮಾಡುವುದಾಗಿ ತಿಳಿಸಿದರು. 2027ರ ಮಾರ್ಚ್ ಒಳಗೆ ರಾಯದುರ್ಗ ತುಮಕೂರು, ದಾವಣಗೆರೆ ತುಮಕೂರು ರೈಲ್ವೆ ಮಾರ್ಗಗಳ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಂದ ಲೋಕಾರ್ಪಣೆ ಮಾಡಿಸಲಾಗುವುದು. ಬೆಂಗಳೂರಿಗೆ ಸಬರ್ಬನ್ ರೈಲು ಸೇವೆ ಒದಗಿಸಲು ಈಗಾಗಲೇ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರೊಂದಿಗೆ ಚರ್ಚೆ ಮಾಡಿದ್ದು, 2025ರ ಒಳಗೆ ಎರಡು ಹಂತದ ಸಬರ್ಬನ್ ರೈಲುಗಳನ್ನು ಲೋಕಾರ್ಪಣೆ ಮಾಡಲಾಗುವುದು. ತುಮಕೂರು ಅರಸೀಕೆರೆ ಮಾರ್ಗದಲ್ಲಿ 220 ಕೋಟಿ ರು ವೆಚ್ಚದಲ್ಲಿ ಸ್ವಯಂ ಪ್ರೇರಿತ ಸಿಗ್ನಲ್ಗಳನ್ನು ಸಹ ಅಳವಡಿಸಲು ಕ್ರಮ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದರು.
ಅದಾಗೋಗ್ತಾ ಇದೆ. ನಾನು ರೈಲ್ವೆ ಇಲಾಖೆಯನ್ನ ದೂರದಿಂದ ನೋಡಿದ್ದೆ. ಮಂತ್ರಿಯಾಗಿ 3.5 ತಿಂಗಳು ನೋಡಿದಾಗ ರೈಲ್ವೆ ಇಲಾಖೆ ಕೂಡ ನಥಿಂಗ್ ಬಟ್ ಎ ಡಿಫೆನ್ಸ್. ಏನಿವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಡಿಫೆನ್ಸ್ ಇಲಾಖೆ ಇದೆ, ಅದಕ್ಕಿಂತ ಕೂಡ ವಿಭಿನ್ನವಾಗಿ ಕೆಲಸ ಮಾಡ್ತಕ್ಕಂಥದ್ದು ರೈಲ್ವೆ ಇಲಾಖೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡ್ತೀವಿ. ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲದ ಜೊತೆಯಲ್ಲಿ ನನಗೆ ಬರಕ್ಕಾಗ್ತಾ ಇಲ್ಲ. ನಾನು ತೀರ್ಮಾನ ಮಾಡಿದ್ದೀನಿ, ಅಕ್ಟೋಬರ್ 15ನೇ ತಾರೀಕಾದ್ಮೇಲೆ ಒಂದೊಂದು ತಾಲೂಕಿನ ಪಂಚಾಯಿತಿ ಹೆಡ್ ಕ್ವಾರ್ಟರ್ಸ್ಗಳಿಗೆ ಸುಮಾರು 4 ತಿಂಗಳಲ್ಲಿ ವಾರದಲ್ಲಿ ಎರಡೆರಡು ದಿನ ಎರಡೆರಡು ದಿನ ಅಂದ್ರೆ ಒಟ್ಟು ಒಂದು ತಿಂಗಳಿಗೆ 8 ದಿನ ಆಯ್ತದೆ, 2 ತಿಂಗಳಿಗೆ 16 ದಿನ ಆಯ್ತದೆ, 3 ತಿಂಗಳಿಗೆ 24 ದಿನ ಆಯ್ತದೆ, 4 ತಿಂಗಳಿಗೆ 32 ದಿನ ಆಯ್ತದೆ. ಈ 4 ತಿಂಗಳಲ್ಲಿ ಶುಕ್ರವಾರ ಶನಿವಾರ 2 ದಿನ ಪ್ರತಿಯೊಂದು ತಾಲೂಕಿನ ಪಂಚಾಯಿತಿ ಕಟ್ಟೆಗಳಿಗೆ ಬರ್ತೀನಿ. ದಯಮಾಡಿ ಅಲ್ಲಿಂದ ಮುಂದೆ ಹೋಗ್ಬೇಕಾದ್ರೆ ಇನ್ನೊಂದು 6 ತಿಂಗಳು ವರ್ಷ ಬೇಕಾಯ್ತದೆ. ನಾನು ಕೂಡ ಇಲಾಖೆಯಲ್ಲಿ ಕೆಲಸವನ್ನು ಕಲಿಬೇಕಾಗಿದೆ. ಭಾರತ ಸರ್ಕಾರ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಬನ್ನಿ ನಾಗಣ್ಣ, ಬನ್ನಿ ಬನ್ನಿ. ಇದೊಂದು ದೊಡ್ಡ ಸೂಕ್ಷ್ಮವಾದ ಇಲಾಖೆ. ಆ ಭಗವಂತನ ಆಶೀರ್ವಾದ, ಗುರುಗಳ ಆಶೀರ್ವಾದ, ಇವತ್ತು ನಮ್ಗೆ ಈ ಅವಕಾಶವನ್ನ ತಾವು ಕಲ್ಪಿಸಿಕೊಟ್ಟಿದ್ದೀರಾ. ನಿಮ್ಮ ಮತಕ್ಕೆ ಬೆಲೆ ಏನು ಅನ್ನೋದನ್ನ ನಾನು ಇನ್ನೂ ಕೂಡ ಅದನ್ನ 100 ಪಟ್ಟು ಜಾಸ್ತಿ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕವಾದ ಆಸೆ ಆಕಾಂಕ್ಷೆ ಆಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ರೈಲ್ವೆ ಇಲಾಖೆ ನನಗೆ ಅವ್ರು ಕೊಡ್ತಕ್ಕಂಥ ಸಹಕಾರ, ಅವರ ಭಾವನೆಗಳು ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಎಲ್ಲ ಶಾಸಕರುಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ನಾವೆಲ್ಲ ಒಂದು ತಾಯಿಯ ಮಕ್ಕಳಾಗಿ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಅದಕ್ಕೆ ಒಟ್ಟಿಗೆ ಹೋಗೋಣ ಅನ್ನೋ ಮಾತನ್ನ ಈ ಸಂದರ್ಭ.
ತುಮಕೂರನ್ನು ಮತ್ತೊಂದು ಬೆಂಗಳೂರನ್ನಾಗಿ ಮಾಡಬೇಕು ಎಂಬ ಆಸೆ ತಮಗಿದೆ. ಹಾಗಾಗಿ ತುಮಕೂರು ಬೆಂಗಳೂರು ಮಾರ್ಗದಲ್ಲಿರುವ 2 ಪಥದ ರೈಲ್ವೆ ಹಳಿಗಳನ್ನು 4 ಲೈನ್ಗಳನ್ನಾಗಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದೇ ನಾಣ್ಯದ ಎರಡು ಮುಖಗಳಂತೆ ಕೆಲಸ ಮಾಡಿದರೆ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಿರುವ ರೈಲ್ವೆ ಇಲಾಖೆ ಸೇರಿದಂತೆ ಇನ್ನಿತರ ಇಲಾಖೆಗಳ ಅಭಿವೃದ್ಧಿ ಕಾಮಗಾರಿಗಳು ವೇಗ ಪಡೆದುಕೊಳ್ಳುವುದರ ಜೊತೆಗೆ ಅಭಿವೃದ್ಧಿ ಯೋಜನೆಗಳು ಪ್ರಗತಿ ಕಾಣಲಿವೆ. ಈ ನಿಟ್ಟಿನಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕಾರ್ಯೋನ್ಮುಖರಾದರೆ ಯಾವುದೇ ಒಂದು ಸಮಸ್ಯೆಯು ಜನಪ್ರತಿನಿಧಿಗಳ ಬಳಿಗೆ ಬರುವುದೇ ಇಲ್ಲ ಅಂತ ತಿಳಿಸಿದರು. ಸಮಾರಂಭದಲ್ಲಿ ಮಾಜಿ ಸಂಸದ ಜಿಎಸ್ ಬಸವರಾಜು, ಮಾಜಿ ಶಾಸಕರಾದ ನರೇಂದ್ರ ಬಾಬು, ಎಚ್ ನಿಂಗಪ್ಪ, ನೈಋತ್ಯ ರೈಲ್ವೆ ಇಲಾಖೆಯ ಡಿಆರ್ಎಂ ಯೋಗೇಶ್ ಮೋಹನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ front door tubeless tyre vehicle ಅನ್ನ ಅನಾವರಣಗೊಳಿಸಿದ್ದು ತುಮಕೂರಿನಲ್ಲಿಯೂ ನಾಗರಿಕರಿಗೆ ಕೈಗೆಟುಕುವ ದರದಲ್ಲಿ ಲೋಕಾರ್ಪಣೆಗೊಂಡಿದೆ. ತುಮಕೂರಿನಲ್ಲಿ ಸತತ 7 ವರ್ಷಗಳಿಂದ ಶಾಲಾ ಬಸ್ಸುಗಳು ಮತ್ತು ಪ್ರವಾಸಿ ಬಸ್ಸುಗಳನ್ನು ಬರ್ಮಾ ಆಟೋಮೇಟಿವ್ ವತಿಯಿಂದ ಹೆಚ್ಚು ಆಸನಗಳ ಚಾರ್ಸಿ ಮತ್ತು ರೆಡಿ ಬಸ್ಗಳನ್ನು ತುಮಕೂರಿನ ಜನರಿಗೆ ನೀಡಿದ್ದಾರೆ. ಬರ್ಮಾ ಆಟೋಮ್ಯಾಟಿಕ್ ಕಂಪನಿಯ ಹೆಡ್ ವೆಂಕಟೇಶ್ ಮಾತನಾಡಿ, ತುಮಕೂರಿನ ಜನರಿಗೆ ಪ್ರಥಮ ಬಾರಿಗೆ front door vehicle, AC, non AC ವೆಹಿಕಲ್ನ ಆಕರ್ಷಕ ದರದಲ್ಲಿ ನೀಡಲು ಸಜ್ಜಾಗಿದ್ದೇವೆ. ಜೊತೆಗೆ ಟೂರಿಸ್ಟ್ ಸೆಗ್ಮೆಂಟ್ಗೆ ಬೇಕಾದಂತಹ ಎಲ್ಲ ಫೀಚರ್ಸ್ಗಳು ಇದರಲ್ಲಿ ಲಭ್ಯವಿರಲಿದೆ ಅಂತ ತಿಳಿಸಿದರು.
ಸತತ 7 ವರ್ಷಗಳಿಂದ ಶಾಲಾ ಬಸ್ಸು ಮತ್ತು ಪ್ರವಾಸಿ ಬಸ್ಗಳನ್ನ ಮಾರಾಟ ಮಾಡ್ತಾ ಇದ್ದೀವಿ. ಪ್ರವಾಸಿ ಬಸ್ಸುಗಳಲ್ಲಿ ಈಗ ಅತಿ ಹೆಚ್ಚಿನದಾಗಿ ಎನ್ಕ್ವೈರೀಸು ಜನರೇಟ್ ಆಗ್ತಾ ಇದೆ. ನಮ್ಮಲ್ಲಿ 28153335 4320 ಹೆಚ್ಚು ಹೆಚ್ಚು ಆಸನಗಳ ಚಾಸೀಸು ಮತ್ತು ರೆಡಿ ಬಸ್ ಸಮೇತ ಅವೈಲಬಿಲಿಟಿ ಇದೆ. ಮೋರ್ ದೆನ್ ಇಲ್ಲಿ 7 ಇಯರ್ಸಲ್ಲಿ ನಾವು 500ಕ್ಕಿಂತ ಹೆಚ್ಚಾಗಿ ಶಾಲಾ ಬಸ್ಗಳನ್ನ ಸಹ ಮಾರಾಟ ಮಾಡಿದ್ದೀವಿ. ಸೊ ಜನಗಳ ಸಹಕಾರ ಇದರಲ್ಲಿ ತುಂಬ ಬರ್ತಾ ಇದೆ. ಸೊ ಆ ಸಹಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇವತ್ತು ನಾವು ಹೊಸ 4320 ಚಾಸಿನ ನಮ್ಮ SML Isuzu company head ಆಗಿರ್ತಕ್ಕಂಥ ಮಯಾ ಸರ್ ಮತ್ತು ಬರ್ಮಾ ಆಟೋಮೋಟಿವ್ಸ್ ಪ್ರೈವೇಟ್ ಲಿಮಿಟೆಡ್ನ ಹೆಡ್ ಆಗಿರ್ತಕ್ಕಂಥ ವೆಂಕಟೇಶನ್ ಸರ್ ಜೊತೆ ಇವತ್ತು ಅವ್ರನ್ನ ಅತಿಥಿಯಾಗಿ ಕರೆ ಮಾಡಿಕೊಂಡು ನಾವು ಈ ಚಾಸಿಸ್ನ ಲಾಂಚ್ ಮಾಡಿದ್ದೀವಿ. ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ತುಮಕೂರು ಜನತೆಗೆ ಈ ಸಪೋರ್ಟು ಸಾಕಷ್ಟನ್ನು ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತು.
ಈಗ ತುಮಕೂರಿನಲ್ಲಿ ಇಷ್ಟೆಲ್ಲ ಮಾರ್ಕೆಟಿಂಗ್ ಮಾಡಿದಿರಿ, ಇಷ್ಟು ದಿನ ಮಾಡಿರೋ ವೆಹಿಕಲ್ಸ್ಗೂ ಮತ್ತು ಈ ವೆಹಿಕಲ್ ಏನು ಡಿಫ್ರೆನ್ಸ್ ಕಾಣ್ತೀರಿ ನೀವು?
ಹೌದು, ಇದು ತುಂಬ ಸ್ಪೇಸಿಯಸ್ ಆಗಿರ್ತಕ್ಕಂಥ ವೆಹಿಕಲ್. ಈಗೀಗ ಬರ್ತಾ ಇರ್ತಕ್ಕಂಥ ಚಾಸಿಸ್ನಲ್ಲಿ ಏನಾಗ್ತಾ ಇತ್ತು, ಮುಂಚೆ 4240 ಬರ್ತಾ ಇತ್ತು, ಅದರಲ್ಲಿ 33 ಸೀಟರ್ ಹಾಕಿದ್ರೆ ಜನಗಳಿಗೆ ಸ್ವಲ್ಪ ಕಂಜೆಸ್ಟೆಡ್ ಆಗ್ತಾ ಇತ್ತು. ಈಗ 4320 ಇರೋದ್ರಿಂದ ಪುಷ್ಪ ಸೀಟು ಐಷಾರಾಮಿಯಾಗಿರ್ತಕ್ಕಂಥ ಬಸ್ಸನ್ನು ನಾವೇ ಕೊಡಲಿಕ್ಕೆ ಅವಕಾಶಗಳು ಸಿಗ್ತದೆ.
ಬರ್ಮಾ ಆಟೋಮ್ಯಾಟಿಕ್ನ ಮಾರ್ಕೆಟಿಂಗ್ ಮ್ಯಾನೇಜರ್ ಮಾತನಾಡಿ, ನಾವಿಂದು ತುಮಕೂರಿನ ಜನತೆಗಾಗಿ ಹೊಸ 4320 ಚಾರ್ಸಿ ಬಿಡುಗಡೆ ಮಾಡಿದ್ದೇವೆ. ತುಮಕೂರು ಜನತೆಯು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ. 4320 ಆಗಿರೋದ್ರಿಂದ ಪುಷ್ ಬ್ಯಾಕ್ ಸೀಟುಗಳನ್ನು ಅಳವಡಿಸಿ ಐಷಾರಾಮಿ ವಾಹನವನ್ನು ನಿಮ್ಮದಾಗಿಸಿಕೊಳ್ಳಬಹುದು ಅಂತ ತಿಳಿಸಿದರು.
ಕರ್ನಾಟಕ ನಾವು ತುಮಕೂರಲ್ಲಿ ವೆಹಿಕಲ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇನ್ನು ಇಲ್ಲಿ ತುಮಕೂರಿನಲ್ಲಿ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಇದು ತುಮಕೂರು ಬೇಸಿಕಲಿ ಟೂರಿಸ್ಟ್ ಮಾರ್ಕೆಟ್. ಹಂಗಾಗಿ ಈ ವೆಹಿಕಲ್ನ ಇಲ್ಲೇ ಉದ್ಘಾಟನೆ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಲೋಕಲ್ ಟೀಮ್, ನಮ್ಮ ಆಲ್ ಕರ್ನಾಟಕ ಟೀಮ್ ಇದು ಮಾಡಿ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಈ ವೆಹಿಕಲ್ ಫಸ್ಟ್ ಟೈಮ್ ಇನ್ ಕರ್ನಾಟಕದಲ್ಲಿ front door vehicle with tubeless tyres and 2.4 meter width ಬಸ್ನ ನಾವಿಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಮಗೆ ಸ್ಪೆಷಲ್ ಫೈನಾನ್ಸ್ ಸ್ಕೀಮ್ಸ್ ಚೋಳಮಂಡಲಂ ಫೈನಾನ್ಸಿಂದ ಅವರು ಕೊಡ್ತಾ ಇದ್ದಾರೆ. ಆ್ಯಂಡ್ ಇದರಲ್ಲಿ ನಾವು 33+1+1 seating capacity CC permit vehicle ಮಾಡಿಕೊಂಡು, ಇದರಲ್ಲಿ AC, non AC ಎರಡು ಆಪ್ಷನ್ಸ್ ಇದೆ. ಪ್ಯಾರೋಬಲಿಕ್ ಸಸ್ಪೆನ್ಷನ್ ಇದೆ. ಆ್ಯಂಡ್ ಟೂರಿಸ್ಟ್ ಸೆಗ್ಮೆಂಟ್ಗೆ ಬೇಕಾದಂಥ ಎಲ್ಲ ಸ್ಪೆಸಿಫಿಕ್ ಎಲ್ಲ ಫೀಚರ್ಸನ್ನು ಈ ವೆಹಿಕಲ್ಸಲ್ಲಿದೆ. ಸೊ ಇಲ್ಲಿರೋ ಲೋಕಲ್ ಟೀಮ್ ಲೋಕಲ್ ಕಸ್ಟಮರ್ಸ್ಗೋಸ್ಕರ ಸ್ವಲ್ಪ ಸ್ಪೆಷಲ್ ಪ್ರೈಸ್ನ ಇವತ್ತು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಆ ಸ್ಪೆಷಲ್ ಪ್ರೈಸ್ನ ಲೋಕಲ್ ಕಸ್ಟಮರ್ಸ್ ತೊಗೊಂಡು ಅದರಿಂದ ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಬೋದು.
ಎಸ್ಎಂಎಲ್ ಟೀಮ್ನ ಬೆಂಗಳೂರು ಡೆಪ್ಯೂಟಿ ಮ್ಯಾನೇಜರ್ ಸ್ವರೂಪ್ ಮಾತನಾಡಿ, ಗ್ರಾಹಕರಿಗೆ ಎಲ್ಲ ಅವಶ್ಯಕತೆಗಳನ್ನು ಒದಗಿಸುವ 4320 ಚಾರ್ಸಿ ವೆಹಿಕಲ್ ಇದಾಗಿದ್ದು, ಉತ್ತಮ ಕ್ಲಾಸ್ ಮತ್ತು ಲಕ್ಸುರಿ ವೆಹಿಕಲ್ ಇದಾಗಿರುತ್ತೆ. ನಿಮಗೆ ಈ ವೆಹಿಕಲ್ ಕುರಿತು ಮತ್ತಷ್ಟು ಮಾಹಿತಿ ಬೇಕಾದರೆ ಮಂಚಕಲ್ಕುಪ್ಪೆ, ಹಿರೇಹಳ್ಳಿ ಬಳಿ ಇರುವ ಎಸ್ಎಂಎಲ್ನ ಮಹಂತೇಶ್ ಅವರನ್ನ ಸಂಪರ್ಕ ಮಾಡಿ ಅಂತ ತಿಳಿಸಿದರು.
ಅರ್ಬನ್ ಏರಿಯಾ ನೋಡ್ತಾ ಇದ್ದೀನಿ. I am deputy manager for Bangalore area. ಈ ವೆಹಿಕಲ್ ಇವಾಗ ಉದ್ಘಾಟನೆ, we are launching this Heroic chassis. This is basically for a tourist application. ಕೆಲವು ಕಸ್ಟಮರ್ಸು ಚಿಕ್ಕಬಳ್ಳಾಪುರ್ ಮತ್ತು ನಿಯರ್ ಬೈ ಸರೌಂಡಿಂಗ್ಸ್ ಏರಿಯಾಲ್ಲಿ ಫೀಡ್ಬ್ಯಾಕ್ಸ್ ಕೊಟ್ಟರು, ಟೂರಿಸ್ಟ್ ಬಸ್ಗೆ ಈ ಥರ ಚಾಸಿ ಗಾಡಿ ಬೇಕಂತ. So we have launched 4320 wheel base chassis vehicle, which is perfect, and customer ಹೆಂಗೆ ಅವ್ರು ಕೇಳಿದಾರೋ ಅದೇ ಥರ ಈ ಗಾಡಿನ ಲಾಂಚ್ ಮಾಡ್ತಾ ಇದ್ದೀನಿ. 30+1, ಇದು ಟೂರಿಸ್ಟ್ ಪರ್ಮಿಟು, CC permit ಎಲ್ಲ ಅವೈಲೇಬಲ್ ಇದೆ, with best of the class, best of the comfort and best of the class in luxury segment ಈ ಗಾಡಿನ ಲಾಂಚ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಕಸ್ಟಮರ್ಸು ಬ್ಯಾಂಗ್ಳೂರ್ಗಂತ ಈಗ ಟೂರಿಸ್ಟು ಇಲ್ಲೇ ಪ್ರಿಫರ್ ಮಾಡ್ತಾ ಇದ್ದಾರೆ ತುಮಕೂರಲ್ಲಿ, because it's rural area, and rural area ಅಂದ ಟೂರಿಸ್ಟ್ ಸೆಗ್ಮೆಂಟ್ಸು ತುಂಬ ಪಾಪ್ಯುಲರ್ ಆಗಿದೆ. ಸೊ ಅದಕ್ಕೆ ಇಲ್ಲಿ ಈ ಲೋಕಲ್ ಏರಿಯಾ ಲಾಂಚ್ ಮಾಡ್ತಾ ಇದ್ದೀನಿ. So Mantesh and team from Burma Automotives, we wish them all the success ಅದೇ ರೀತಿ ಕಸ್ಟಮರ್ಸ್ ಕೂಡ ಏನಂದರೆ ಲೋಕಲ್ ಸಪೋರ್ಟ್ ಏನಂದರೆ ಬೇಕಂದರೆ please contact Mantesh and local we have a general manager Mr. Venkatesh. Any support 24/7 we are available, and as a company we are also available. So thank you.
ಬೇರೆ ವೆಹಿಕಲ್ಗಳೆಲ್ಲ ಹೋಲ್ಸ್ಕೊಂಡ್ರೆ ಇದರಲ್ಲಿ ಏನು special feature?
Kiran Karthik, Amoggh TV, Tumakuru. Athani ಪಟ್ಟಣದ ಸಾನ್ವಿ ಮೋಟಾರ್ಸ್ ವತಿಯಿಂದ ಪಟ್ಟಣದ ಸ್ವಚ್ಛತೆಯೊಂದಿಗೆ ಜನತೆಯ ಆರೋಗ್ಯಕ್ಕಾಗಿ ಶ್ರಮಿಸುತ್ತಿರುವ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಲಾಯಿತು. ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರನ್ನು ಸನ್ಮಾನಿಸಿ ಮಾತನಾಡಿದ ಸಾರಿಗೆ ಇಲಾಖೆಯ ನಿರೀಕ್ಷಕ ರವಿಶಂಕರ್ ನಾಗಠಾಣ, ಪ್ರತಿನಿತ್ಯ ಬೆಳಗ್ಗೆ ಪಟ್ಟಣದ ಸ್ವಚ್ಛತೆಗೆ ಶ್ರಮಿಸುತ್ತಿರುವ ಪೌರ ಕಾರ್ಮಿಕರು ನಿಜವಾದ ಕಾಯಕ ಜೀವಿಗಳು. ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ಅವರ ಸೇವೆಯನ್ನು ಸ್ಮರಿಸಿ ಅವರನ್ನು ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸ್ವಚ್ಛತೆ ಹಾಗೂ ಆರೋಗ್ಯವಂತ ಸಮಾಜವನ್ನು ಕಟ್ಟುವಲ್ಲಿ ಪೌರ ಕಾರ್ಮಿಕರ ಸೇವೆ ಸ್ಮರಣೀಯವಾದದ್ದು. ಪೌರ ಕಾರ್ಮಿಕರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಆರೋಗ್ಯವಂತ ಸಮಾಜಕ್ಕಾಗಿ ಶ್ರಮಿಸುವುದು ಅಗತ್ಯ ಅಂತ ತಿಳಿಸಿದರು. ಉದಯ್ ಮಾಕಾಣಿ, ಅಮೋಘ್ ಟಿವಿ, ಅಥಣಿ. ತುಮಕೂರು ಜಿಲ್ಲೆ ತಿಪಟೂರು ನಗರದ ರೋಟರಿ ಭವನದಲ್ಲಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ತಿಪಟೂರು ವತಿಯಿಂದ ಸೆಪ್ಟೆಂಬರ್ 29ರಂದು ಕಾಡುಗೊಲ್ಲ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜಿಸಲಾಗಿದೆ. ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಬಾಲರಾಜು, ತಾಲೂಕಿನಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರುವ ಕಾಡುಗೊಲ್ಲ ಸಮುದಾಯವನ್ನು ಸಂಘಟಿಸಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಎನ್ನುವ ದೃಷ್ಟಿಯಿಂದ ತಿಪಟೂರು ತಾಲೂಕಿನಲ್ಲಿ ಕಾಡುಗೊಲ್ಲರ ಸಂಘ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಪ್ರತಿ ವರ್ಷದಂತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ 75ರಷ್ಟು ಅಂಕ ಗಳಿಸಿದ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ಮೂಲಕ ಅವರ ಸಾಧನೆಗೆ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುತ್ತಿದ್ದು, ಅನೇಕ ಮುಖಂಡರು ಭಾಗವಹಿಸಲಿದ್ದು, ಸಮುದಾಯದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಶಂಕರಪ್ಪ, ಜಯಣ್ಣ, ಶಶಿಧರ್ ಹಾಗೂ ಇತರರು ಹಾಜರಿದ್ದರು. ಹಾಲ್ಕುರಿಕೆ ಮಂಜುನಾಥ್, ಅಮೋಘ್ ಟಿವಿ, ತಿಪಟೂರು.
ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ಅಡಿನಲ್ಲಿ ಬರ್ತಕ್ಕಂಥ ತಿಪಟೂರು ತಾಲೂಕು ಕಾಡುಗೊಲ್ಲರ ಸಂಘದ ವತಿಯಿಂದ ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದು, ತಾಲೂಕು ಕಾಡುಗೊಲ್ಲರ ಸಂಘದಿಂದ SSLC ಮತ್ತು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮೂಲ ಸೌಕರ್ಯ ವಂಚಿತ ಕಾಡುಗೊಲ್ಲರ ಹಟ್ಟಿಯಿಂದ ಬಂದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಅವರ ಉತ್ಸಾಹ ತುಂಬುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವು ತಿಪಟೂರು ನಗರದ ರೋಟರಿ ಭವನದಲ್ಲಿ ದಿನಾಂಕ 29-9-2024ರಂದು ಸಮಯ ಬೆಳಿಗ್ಗೆ 11 ಗಂಟೆಗೆ ನಡೆಯಲಿದ್ದು, ವೇದಿಕೆ ಕಾರ್ಯಕ್ರಮವೂ ಸಹ ಇರುತ್ತದೆ. ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಸಮುದಾಯದಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗೂ, ನಮ್ಮ ಸಮುದಾಯಕ್ಕೆ ಸಹಾಯ ಮಾಡಿದ ಸರ್ಕಾರಿ ಅಧಿಕಾರಿಗಳು ಸಹ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಇಟ್ಟುಕೊಂಡಿರುತ್ತೇವೆ. ಸದರಿ ಕಾರ್ಯಕ್ರಮಕ್ಕೆ ಗಣ್ಯರನ್ನು ಆಹ್ವಾನಿಸಿದ್ದೇವೆ. ನಮ್ಮ ಶಾಸಕರಾದಂಥ ಷಡಕ್ಷರಿ ಸಾಹೇಬ್ರವರು, ಮಾಜಿ ಸಚಿವರಾದಂಥ BC ನಾಗೇಶಣ್ಣನವರು, ನಮ್ಮ ಲೋಕೇಶ್ವರ ಸಾಹೇಬರು, ಮತ್ತು ಶಾಂತಕುಮಾರ್ ಸಾಹೇಬರು, ಮತ್ತು ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಉಸ್ತುವಾರಿ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ತೀರ್ಮಾನದಂತೆ ಶಿಡ್ಲಘಟ್ಟ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕಪ್ಪು ಪಟ್ಟಿ ಧರಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗಿದೆ. ತಾಲೂಕು ಕಚೇರಿಯ ಮುಂಭಾಗದಲ್ಲಿ ವೇದಿಕೆ ನಿರ್ಮಿಸಿ ಕರ್ತವ್ಯದಿಂದ ಹೊರಗುಳಿದು ಕಪ್ಪು ಪಟ್ಟಿ ಕಟ್ಟಿಕೊಂಡು ಮೂಲಭೂತ ಸೌಲಭ್ಯಗಳು ಸೇರಿದಂತೆ ಹಲವು ಬೇಡಿಕೆಗಳು ಈಡೇರಿಸಲು ಶಾಂತಿಯುತವಾಗಿ ಒಂದು ದಿನದ ಮಟ್ಟಿಗೆ ತಾಲೂಕು ಕೇಂದ್ರದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಖಜಾಂಚಿ ತ್ರಿಮೂರ್ತಿ, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ ತಾಂತ್ರಿಕೇತರ ಹುದ್ದೆಯಾಗಿದೆ. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ತಾಂತ್ರಿಕ ವ್ಯವಸ್ಥೆಯಲ್ಲಿ ತುಂಬಾ ಒತ್ತಡದಿಂದ ಕೆಲಸ ನಿರ್ವಹಿಸುತ್ತಿದ್ದೇವೆ. ರಾಜ್ಯದಲ್ಲಿ ಕೆಲಸದ ಒತ್ತಡದಿಂದ ಸುಮಾರು 50 ಗ್ರಾಮ ಆಡಳಿತ ಅಧಿಕಾರಿಗಳು ಅಕಾಲಿಕವಾಗಿ ಸಾವನ್ನಪ್ಪಿದ್ದಾರೆ. ಆದರೆ ಈವರೆಗೂ ಅವರ ಕುಟುಂಬಗಳಿಗೆ ಯಾವುದೇ ಸವಲತ್ತು ಸಿಕ್ಕಿರುವುದಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು.
ಏನೇನು ನೀವು ಇದು ಮಾಡ್ತಾ ಇದ್ದೀರಿ ಸರ್, ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ ಸರ್, ಸರ್ಕಾರವನ್ನ ಏನೇನು ಕೊಡಬೇಕು ಅಂತ ತಮ್ಮ ಬೇಡಿಕೆಗಳು?
ಮುಖ್ಯವಾಗಿ ನಮ್ಮದು ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ಹುದ್ದೆನೇ ಒಂದು ತಾಂತ್ರಿಕೇತರ ಹುದ್ದೆ. ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲರೂ ತಾಂತ್ರಿಕವಾದ ಹುದ್ದೆಗಳನ್ನೇ ನಾವು ಇವತ್ತು ನಿರ್ವಹಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಸಂಯೋಜನೆ, e office, Aadhaar seeding, land beat, ಬಗರುಕುಮು, ಗರುಡ app, ಬೆಳೆ ಸಮೀಕ್ಷೆ ಮುಂತಾದಂಥ ಒಂದು ಆನ್ಲೈನ್ ವೆಬ್ಸೈಟ್ನಲ್ಲೇ ನಾವು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇದರಿಂದ ನಾವು ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಪ್ರತಿನಿತ್ಯ ರಾಜ್ಯದಲ್ಲಿ ಇಂದಿನವರೆಗೂ ಸುಮಾರು ಒಂದು ವರ್ಷ ಒಳಗಡೆ 50 ಜನ ಗ್ರಾಮ ಲೆಕ್ಕಾಧಿಕಾರಿ ಮರಣ ಹೊಂದಿದ್ದಾರೆ. ಇದಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಕುಟುಂಬಕ್ಕೆ ಯಾವುದೇ ರೀತಿಯ ಸವಲತ್ತುಗಳನ್ನು ಕೊಟ್ಟಿಲ್ಲ. ಇಂಥ ಸವಲತ್ತುಗಳು, ಇಂಥ ಒಂದು ಅಚಾತುರ್ಯ ದಿನಗಳಲ್ಲಿ ಏನು ಸಾವುಗಳು ಸಂಭವಿಸಿದಾಗ ನಮಗೆ ಸೂಕ್ತವಾದ ಒಂದು ಕುಟುಂಬಕ್ಕೆ ಒಂದು 25 ಲಕ್ಷದವರೆಗೆ ಅವರಿಗೆ ಒಂದು ಅನುದಾನವನ್ನು ಕೊಡಬೇಕು. ಮತ್ತೆ ಪ್ರತಿನಿತ್ಯ ನಾವು ಗ್ರಾಮದ ನಮಗೆ ಹಳ್ಳಿಗೆ ತಿರುಗಾಡೋಕ್ಕೆ ಯಾವುದೇ ರೀತಿಯ ವ್ಯವಸ್ಥೆಗಳಿರುವುದಿಲ್ಲ. ಅದಕ್ಕೆ ಪೂರಕವಾಗಿ ಪ್ರಯಾಣ ಭತ್ಯೆಯನ್ನು 500 ರೂಪಾಯಿಯಿಂದ 3000 ರೂಪಾಯಿಯನ್ನು ಏರಿಕೆ ಮಾಡಬೇಕಂತ ನಮ್ಮ ಮುಖ್ಯವಾದ ಬೇಡಿಕೆ ಇದೆ.
ಕೆಲಸದ ಒತ್ತಡದಲ್ಲಿ ಇರುವಾಗ ಕೆಲವು ಬಾರಿ ಸಾರ್ವಜನಿಕರು ತಪ್ಪು ಮಾಹಿತಿ ನೀಡಿ ನಮ್ಮಿಂದ ಪ್ರಮಾಣ ಪತ್ರಗಳನ್ನು ಪಡೆದಂತಹ ಸಂದರ್ಭದಲ್ಲಿ ನಮ್ಮನ್ನೇ ನೇರ ಹೊಣೆಗಾರರನ್ನಾಗಿ ಮಾಡಿ ನಮ್ಮ ಮೇಲೆ ಕ್ರಮ ಆಗತ್ತೆ. ತಪ್ಪು ಮಾಹಿತಿ ನೀಡಿದವರ ಮೇಲೂ ಕ್ರಮ ಆಗಬೇಕು. ಗ್ರಾಮ ಆಡಳಿತ ಅಧಿಕಾರಿಗಳು ಮಾನಸಿಕ ಹಿಂಸೆ ಮತ್ತು ಖಿನ್ನತೆಗೆ ಒಳಗಾಗಿದ್ದೇವೆ. ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸದಿದ್ದಲ್ಲಿ ಮುಷ್ಕರವನ್ನ ಕೈ ಬಿಡುವುದಿಲ್ಲ. ಆದಷ್ಟು ಬೇಗ ರಾಜ್ಯಾಧ್ಯಕ್ಷರ ಸೂಚನೆಯಂತೆ ನಮ್ಮ ಮುಷ್ಕರವನ್ನ ಮುಂದುವರಿಯುತ್ತದೆ. ಸರ್ಕಾರ ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳಿಗೆ ಕೂಡಲೇ ಸ್ಪಂದಿಸಬೇಕು ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಜಿಎಚ್ ಚೇತನ್ ಕುಮಾರ್, ಗೌರವಾಧ್ಯಕ್ಷ ಲಾರೆನ್ಸ್, ಉಪಾಧ್ಯಕ್ಷ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಸುರೇಶ್, ತಾಲೂಕು ಕಂದಾಯ ನೌಕರರ ಸಂಘದ ಅಧ್ಯಕ್ಷ ಶಶಿಧರ್ ಹಾಗೂ ಮತ್ತಿತರರು ಭಾಗವಹಿಸಿದ್ರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಘ್ ಟಿವಿ, ಶಿಡ್ಲಘಟ್ಟ. ಗುಂಡ್ಲುಪೇಟೆ ಪಟ್ಟಣದ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಉಲ್ಲಂಘಿಸಿ ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ ಐವರಿಗೆ ಜಿಲ್ಲಾಧಿಕಾರಿ ನೋಟಿಸ್ ನೀಡಿದ್ದಾರೆ. ಪಟ್ಟಣ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಉಲ್ಲಂಘಿಸಿ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆ ಅಂತ ಮುಖ್ಯಾಧಿಕಾರಿಗಳ ಮೂಲಕ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. 2019ರಲ್ಲಿ ಬಿಜೆಪಿ ಚಿಹ್ನೆಯಿಂದ ಗೆದ್ದು ಪುರಸಭೆ ಸದಸ್ಯರಾಗಿದ್ದ ಕಿರಣ್, ಹೀನಾ ಕೌಶರ್, ರಮೇಶ್, ವೀಣಾ, ಮಂಜುನಾಥ್, ರಾಣಿ, ಲಕ್ಷ್ಮೀದೇವಿ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಸಮಯದಲ್ಲಿ ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ದು ಅಧಿನಿಯಮ 1987ರ ಕಲಂ ಪ್ರದತ್ತವಾಗಿರುವ ಅಧಿಕಾರದ ಅನ್ವಯ ದೂರು ಅರ್ಜಿ ತೀರ್ಮಾನಕ್ಕಾಗಿ ಪ್ರಸ್ತುತ ನೋಟಿಸ್ ನೀಡಲಾಗಿದ್ದು, ನಿಮ್ಮನ್ನು ಪುರಸಭೆ ಸದಸ್ಯತ್ವದಿಂದ ಏಕೆ ಅನರ್ಹಗೊಳಿಸಬಾರದು ಎಂಬುದರ ಬಗ್ಗೆ ನೋಟಿಸ್ ತಲುಪಿದ 7 ದಿನಗಳ ಒಳಗಾಗಿ ಲಿಖಿತ ಸಮಜಾಯಿಷಿಯನ್ನ ಸಲ್ಲಿಸಲು ತಿಳಿಸಲಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಸಾರಿಗೆ ಸಂಸ್ಥೆ ಬಸ್ ಹಳ್ಳಕ್ಕೆ ಬಿದ್ದ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಯರಿಯೂರು ಸಮೀಪ ನಡೆದಿದೆ. ಗುಂಡ್ಲುಪೇಟೆ ತಾಲೂಕಿನ ಯರಿಯೂರು ಸಮೀಪ ಚಾಲಕನ ನಿಯಂತ್ರಣ ತಪ್ಪಿ ಸಾರಿಗೆ ಸಂಸ್ಥೆ ಬಸ್ ಹಳ್ಳಕ್ಕೆ ಬಿದ್ದಿರುವ ಘಟನೆ ನಡೆದಿದ್ದು, ಕುಂದಕೆರೆ ಗ್ರಾಮದ ರಂಗಯ್ಯ, ಮಹಾದೇವಯ್ಯ ಸೇರಿ ಮೂವರಿಗೆ ಗಂಭೀರ ಪೆಟ್ಟಾಗಿದೆ. ಬಸ್ಸಿನಲ್ಲಿ 45 ಮಂದಿ ಪ್ರಯಾಣಿಕರಲ್ಲಿ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶಿವಕುಮಾರ್, ಅಮೋಘ್ ಟಿವಿ, ಗುಂಡ್ಲುಪೇಟೆ.
ಇಲ್ಲ ಇಲ್ಲ, ಸಂಬಲಿಂಗ ಸಂಬು ಸಂಬು.
ಸ್ಟೇರಿಂಗ್ ಗಾಡಿ ಕಟ್ಟಬಿಡ್ದಪ್ಪ ಸರಿಯಾ ಬ್ಯಾಲೆನ್ಸ್ ಸಿಕ್ಕಿಲ್ಲ.
ಗುಬ್ಬಿ ತಾಲೂಕಿನ ಬೆಟ್ಟದಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಭೆ ಉದ್ಘಾಟಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಬಿಎಂ ನಿರಂಜನಮೂರ್ತಿ, ಸಹಕಾರ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ನಾವೆಲ್ಲರೂ ಕೈಜೋಡಿಸಿದಾಗ ಮಾತ್ರ ಸಹಕಾರ ಸಂಘಗಳು ಅಭಿವೃದ್ಧಿಯಾಗಲು ಸಾಧ್ಯವಾಗುತ್ತೆ. ರೈತರು ಸಹಕಾರ ಸಂಘದಲ್ಲಿ ಸಾಲ ಪಡೆದು ಸಕಾಲದಲ್ಲಿ ಮರುಪಾವತಿ ಮಾಡಿದ್ರೆ ಸಂಘಗಳು ಅಭಿವೃದ್ಧಿಯಾಗತ್ತೆ. ರೈತರಿಗೆ ಸಹಕಾರ ಸಂಘದಿಂದ ಸುಮಾರು 2 ಕೋಟಿ ಸಾಲ ನೀಡಿದ್ದು, ಚಿನ್ನಾಭರಣ ಸಾಲ 15 ಕೋಟಿ ಹಣವನ್ನು ನೀಡಲಾಗಿದೆ. ಸಹಕಾರ ಸಂಘಕ್ಕೆ ಈ ವರ್ಷದಲ್ಲಿ ಸುಮಾರು 36 ಲಕ್ಷ ಲಾಭ ಹಣ ಬಂದಿದೆ. ಇದಕ್ಕೆ ನಿಮ್ಮೆಲ್ಲರ ರೈತರ ಸಹಕಾರದಿಂದ ಲಾಭ ಬಂದಿದೆ. ಕೃಷಿ ಹಾಗೂ ಕೃಷಿಯೇತರ ರೈತರಿಗೂ ಸಾಲ ಸೌಲಭ್ಯಗಳನ್ನು ಕೊಡಲಾಗ್ತಿದ್ದು, ರೈತರು ಸಹಕಾರ ಸಂಘಗಳಲ್ಲಿ ಹೆಚ್ಚು ಷೇರ್ಗಳನ್ನು ಹಾಕುವುದರ ಮೂಲಕ ಸಾಲ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ ಅಂತ ತಿಳಿಸಿದರು.
ನಿರ್ದೇಶಕರಾಗಿರ್ತಕ್ಕಂಥ ಪ್ರಬಂಧನವರು ಬರಬೇಕಾಯಿತು, ಕಾರಣಾಂತರವಾಗಿ ಅವರು ಬಂದಿಲ್ಲ. ಈಗ ತಾನೇ ನಮ್ಮ ಬ್ಯಾಂಕಿನ ವಿಸ್ತರಣಾಧಿಕಾರಿಗಳಾಗಿರ್ತಕ್ಕಂಥ CDO ಅವರು ಬಂದಿದ್ದಾರೆ, ಅವರು ಕೂಡ ವಂದಿಸುತ್ತಾ, ಮತ್ತೆ ಇನ್ನೂ ಅನೇಕ ಜನ ನಮ್ಮ ಬ್ಯಾಂಕ್ನವ್ರು ಬರಬೇಕಾಗಿತ್ತು, ಅವರು ಬಂದಿಲ್ಲ, ಅವ್ರಿಗೂ ಕೂಡ ವಂದಿಸುತ್ತಾ, ಮತ್ತೆ ನಮ್ಮ ಸೂಪರ್ವೈಸರ್ ನಿಜಣ್ಣ ಅವರು ಕೂಡ ಬರಬೇಕಾಗಿತ್ತು, ಅವ್ರಿಗೂ ಕೂಡ ವಂದಿಸುತ್ತಾ, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಂಭಣ್ಣವರಿಗೂ ಕೂಡ ವಂದಿಸುತ್ತಾ, ಬ್ಯಾಂಕಿನ
ಇದೇ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಶಂಭುಲಿಂಗಯ್ಯ, ನಿರ್ದೇಶಕರಾದ ಬಿಎಂ ನಂಜುಂಡಯ್ಯ, ಸಿದ್ದರಾಮಯ್ಯ, ಈಶ್ವರಯ್ಯ, ಛಾಯಾ, ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಲಿಯಾಖತ್ ಅಲಿಖಾನ್, ಸಂಘದ ಕಾರ್ಯದರ್ಶಿ ಶಿವಪ್ರಸಾದ್, ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ಮೋಹನ್ ಎಮ್ಎನ್ಕೋಟೆ, ಅಮೋಘ್ ಟಿವಿ, ಗುಬ್ಬಿ. ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.